ರಾಮಾಯಣದಲ್ಲಿ ವಾನರ ಸೇನೆಯ ಯುದ್ಧ ನೋಡಿದ್ದೀರಾ? ಈ ಕಲಿಯುಗದಲ್ಲಿ ವಾನರಗಳ ಯುದ್ಧ ನೋಡಿದ್ದೀರಾ? ಇಲ್ಲ ಅನ್ನೋದಾದ್ರೆ ಜೋಗದ ಸಮೀಪ ಭಯಂಕರ ವಾನರ ಯುದ್ಧ ನಡೆದಿದೆ. ಹೌದು, ಮಂಗಗಳ ನಡುವಿನ ಪರಸ್ಪರ ಹೊಡೆದಾಟದಿಂದ ರಸ್ತೆಯಲ್ಲಿ ವಾಹನ ಸಂಚಾರ ಸ್ಥಗಿತವಾದ ಪ್ರಸಂಗ shivamogga ಜಿಲ್ಲೆಯ ಜೋಗ ಜಲಪಾತ ಆಸುಪಾಸಿನ ರಸ್ತೆಯಲ್ಲಿ ನಡೆದಿದೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಎರಡು ಗುಂಪುಗಳಾಗಿ ಡಿವೈಡ್ ಆದಂತೆ ಕಾಣ್ತಾ ಇರುವಂತಹ ವಾನರ ಪಡೆ ಪರಸ್ಪರ ಹೊಡೆದಾಟ್ಕೊಳ್ತಾ ಇರೋದನ್ನ ನೋಡಿದ್ರೆ ಹಳೆ ಕಾಲದ ಯುದ್ಧ ದೃಶ್ಯ ಕಣ್ಣಂತಾಗ್ತಾ ಇದೆ. ಸುಮಾರು 20ರಿಂದ 25 ಮಂಗಗಳು ನಡು ರಸ್ತೆಯಲ್ಲಿ ಎರಡು ಟೀಮ್ಗಳಾಗಿ ಫೈಟ್ ಮಾಡ್ತಾ ಇದ್ದಾವೆ. ಕೆಲ ಹೊತ್ತು ನಡೆದಂತ ಫೈಟ್ ನ ಮಧ್ಯೆ ವಾಹನ ಸವಾರರು ಸಹ ಪರದಾಡಬೇಕಾಯಿತು. ಮಂಗಗಳನ್ನ ಅಲ್ಲಿದ್ದವರು ಬೆದರಿಸುವಂತಹ ಪ್ರಯತ್ನ ಮಾಡಿದ್ರು ಸಹ ಅವರು ಕ್ಯಾರೆ ಕ್ಯಾರೆ ಅಂತಾನೆ ಹೇಳಲಿಲ್ಲ. ಇದರಿಂದಾಗಿ ರಸ್ತೆಯಲ್ಲಿ ಸುಮಾರು ಅರ್ಧ ಗಂಟೆಗಳ ಕಾಲ ಟ್ರಾಫಿಕ್ ಜಾಮ್ ಉಂಟಾಗಿತ್ತು.